Hi friends, welcome back to my channel. ಕಳೆದ 2 ವಾರದ ಹಿಂದೆ ನಮ್ಮ ಆಹಾರ ಇಲಾಖೆಯಿಂದ ತಿಳಿಸಿದ್ರು, ನಾವೇನು ರೇಷನ್ನ ಅಕ್ಕಿ ಅಮೌಂಟು ಅಂದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದರು. ಅದರಲ್ಲಿ ಒಂದು ಅನ್ನಭಾಗ್ಯ ಯೋಜನೆ, ಸರಿನಾ? ಒಬ್ಬರಿಗೆ 5 ಕೆಜಿ ಅಕ್ಕಿನ ಕೊಡ್ತೀವಿ. ಕೇಂದ್ರ ಸರ್ಕಾರ ಆಲ್ರೆಡಿ ಈಗ ಒಬ್ಬರಿಗೆ 5 ಕೆಜಿ ಅಕ್ಕಿನ ಕೊಡ್ತಾ ಬಂದಿದೆ, ಮುಂದೆಯಿಂದನೂ ಕೊಡ್ತಾ ಬಂದಿದೆ, ಮುಂದೆನೂ ಕಂಟಿನ್ಯೂ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ 5 ಕೆಜಿ ಅಕ್ಕಿನ ಸೇರಿಸಿ ಕೊಡ್ತೀವಿ ಅಂತ ಹೇಳಿದರು ನಮ್ಮ ಸಿದ್ದರಾಮಯ್ಯ ಸರ್ ಅವರು. ಅದೇ ಪ್ರಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಅಕ್ಕಿ ಸಾಲ್ಟೇಜ್ ಇರೋ ಕಾರಣದಿಂದ ಅಕ್ಕಿನ ಕೊಡೋದಕ್ಕೆ ಆಗಲಿಲ್ಲ, ಸರಿನಾ? 1 ಕೆಜಿಗೆ 34 ರೂಪಾಯಿ ಆದರೆ ಒಬ್ಬ ಮನುಷ್ಯನಿಗೆ 5 ಕೆಜಿ ಅಕ್ಕಿಯ ಬದಲು 170 ರೂಪಾಯಿ ಇಷ್ಟು ದಿವಸನೂ ಹಣ ಅವರ ಖಾತೆಗೆ ಜಮೆ ಮಾಡ್ತಾಯಿದ್ರು. ಆದರೆ ಕಳೆದ 2 ವಾರದ ಹಿಂದೆ ನಮ್ಮ ಆಹಾರ ಇಲಾಖೆಯಿಂದನೇ ತಿಳಿಸಿದ್ರು, ನಾವು ಇಷ್ಟು ದಿವಸ 5 ಕೆಜಿ ಅಕ್ಕಿ ಬದಲಾಗಿ ನಾವು ಹಣನ ಕೊಡ್ತಿದ್ದೀವಿ, ಆದರೆ ಹಣನ ಇನ್ನು ಮುಂದೆ ಕೊಡೋದಿಲ್ಲ, ನಾವು ನಿಲ್ಲಿಸ್ತಾ ಇದ್ದೀವಿ, ಅದರ ಬದಲಾಗಿ ನಾವು ದಿನಸಿ ಕಿಟ್ನ ಕೊಡ್ತೀವಿ. ಏನಪ್ಪ ಅಂದರೆ ಇವಾಗ ಒಂದು ರೇಷನ್ ಕಾರ್ಡಲ್ಲಿ 4 ಜನ ಇದ್ದಾರೆ ಅಂದರೆ ಕೇಂದ್ರ ಸರ್ಕಾರ ಕೊಡುತ್ತಲ್ವ ಅಕ್ಕಿ, ಅದೇ 5 ಕೆಜಿ ಅಕ್ಕಿ, ಅದ್ರ ಜೊತೆಗೆ 2 ಕೆಜಿ ತೊಗರಿಬೇಳೆ, 1 ಕೆಜಿ ಸಕ್ಕರೆ, ಹಾಗೆ 1 ಕೆಜಿ ಉಪ್ಪು, 1 ಕೆಜಿ ಎಣ್ಣೆ, ಇಷ್ಟು ಸೇರಿ ಒಂದು ದಿನಸಿ ಕಿಟ್ ಥರ ಕೊಡ್ತೀವಿ ನಾವು ಇನ್ಮೇಲೆ, ಇನ್ನು ಹಣ ಕೊಡೋದಿಲ್ಲ, ನಿಲ್ಲಿಸ್ತಾ ಇದ್ದೀವಿ ಅಂತ ಆಹಾರ ಇಲಾಖೆಯಿಂದ ಅಧಿಕೃತವಾಗಿ ಘೋಷಣೆ ಮಾಡಿದರು. ಹಾಗೆ ನಾವು ಇನ್ನು ಮುಂದೆ ದಿನಸಿ ಕಿಟ್ ಕೊಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಆಹಾರ ಇಲಾಖೆಯವರು ಡಿಸೈಡ್ ಮಾಡಿಬಿಟ್ಟು ಸಚಿವ ಸಂಪುಟಕ್ಕೆ ಅವರ ಪ್ರಸ್ತಾವನೆಯನ್ನು ಕಳಿಸಿದ್ರು. ಆದರೆ ಸಚಿವ ಸಂಪುಟ ನಮ್ಮ ಆಹಾರ ಇಲಾಖೆ ಮಾಡಿರುವ ಪ್ರಸ್ತಾವನೆನ ತಿರಸ್ಕಾರ ಮಾಡಿದೆ, ಇದಕ್ಕೆ ಒಪ್ಕೊಂಡಿಲ್ಲ ನಮ್ಮ ಸಚಿವ ಸಂಪುಟ. ಸೊ ಹೀಗಾಗಿ ಮತ್ತೆ ಅಧಿಕೃತವಾಗಿ ನಮ್ಮ ಆಹಾರ ಇಲಾಖೆಯಿಂದ ತಿಳಿಸಿದ್ದಾರೆ, ಇಲ್ಲ ದಿನಸಿ ಕಿಟ್ಟು ಕೊಡ್ತಾ ಇಲ್ಲ, ಇಷ್ಟು ದಿವಸ ನಾವು ಹೇಗೆ 1 ಕೆಜಿಗೆ 34 ರೂಪಾಯಿ ಆದರೆ ಒಬ್ಬರಿಗೆ 170 ರೂಪಾಯಿ ಹೇಗೆ ಕೊಡ್ತಾ ಬಂದಿದ್ದೀವಿ ಒಂದು ವರ್ಷದಿಂದ, ಅದೇ ಥರ ಮುಂದೆನೂ ಕಂಟಿನ್ಯೂ ಆಗುತ್ತೆ, ದಿನಸಿ ಕಿಟ್ನ ನಾವು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಧಿಕೃತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಇವಾಗ ಈ ಬೀದರ್, ಗುಲ್ಬರ್ಗ ಈ ಥರ ಸೈಡಲ್ಲಿ ಚಪಾತಿ ರೊಟ್ಟಿ ತಿನ್ನೋರೆಲ್ಲ ಜಾಸ್ತಿ ಇದ್ದಾರೆ. ಹೀಗಾಗಿ ನಾವು ಹಣನೇ ಬಿಡುಗಡೆ ಮಾಡ್ತೀವಿ, ಅವ್ರು 5 ಕೆಜಿ ಅಕ್ಕಿ, ಒಬ್ಬರಿಗೆ 5 ಕೆಜಿ ಅಕ್ಕಿ ಸಾಕಾಗುತ್ತೆ, ನಾವು ಇನ್ನು ಉಳಿದ 5 ಕೆಜಿ ಅಕ್ಕಿದು ಹಣನೇ ಬಿಡುಗಡೆ ಮಾಡ್ತೀವಿ, ಅವ್ರಿಗೆ ಏನು ಬೇಕೋ ಅವರೇ ತಗೊಳ್ಳಿ, ನಾವು ಇನ್ನೂ 5 ಕೆಜಿ ಅಕ್ಕಿ ಸೇರಿಸ್ಕೊಡೋದು ಬೇಡ, ಇಷ್ಟು ದಿವಸ ನಾವು ಹೇಗೆ ಹಣ ಕೊಡ್ತಿದ್ದೀವಿ ಅದೇ ಪ್ರಕಾರ ಇನ್ನು ಮುಂದೆನೂ ಕಂಟಿನ್ಯೂ ಆಗುತ್ತೆ, ಅವರಿಷ್ಟ, ಏನಾದರೂ ಕಾಳು ಬೇಕಾದರೂ ಖರೀದಿ ಮಾಡ್ಕೊಳ್ಳಿ, ಜೋಳ ಆದರೂ ಖರೀದಿ ಮಾಡ್ಕೊಳ್ಳಿ, ಗೋಧಿ ಆದರೂ ಖರೀದಿ ಮಾಡ್ಕೊಳ್ಳಿ, ಏನಾದರೂ ತಗೊಳ್ಳಿ, ಹಣ ಹಾಕಬೇಕು ಹಾಕ್ತೀವಿ ನಾವು ಅಕೌಂಟ್ಗೆ ಅಂತೇಳ್ಬಿಟ್ಟು ನಮ್ಮ ಆಹಾರ ಇಲಾಖೆಯಿಂದನೇ ಅಧಿಕೃತವಾಗಿ ಘೋಷಣೆ ಆಗಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಇನ್ನು ಮುಂದೆ ದಿನಸಿ ಕಿಟ್ಟು ಬರಲ್ಲ, ಎಲ್ಲ ಫುಲ್ಲು 2 ವಾರದಿಂದ ಅದೇ ಒಂದು ಸುದ್ದಿಯಲ್ಲಿದೆ, ಅದು ಕೊಡ್ತಾರೆ ಇದು ಕೊಡ್ತಾರೆ 5 ಕೆಜಿ ಅಕ್ಕಿ ಜೊತೆಗೆ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಸಚಿವ ಸಂಪುಟ ತಿರಸ್ಕಾರ ಮಾಡಿರೋ ಕಾರಣದಿಂದ ಯಾವುದೇ ದಿನಸಿ ಕಿಟ್ಟು ಕೊಡ್ತಾ ಇಲ್ಲ, ಏನು ಕೊಡೋದಿಲ್ಲ. ಇನ್ನು ಇವಾಗ ಹೇಗೆ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರುತ್ತಲ್ವ ತಮ್ಮೆಲ್ಲರಿಗೂ, ಅದು ಕಂಟಿನ್ಯೂ ಆಗುತ್ತೆ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ಹೇಳಿತಲ್ವ ಒಬ್ಬರಿಗೆ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ, ಆ 5 ಕೆಜಿ ಅಕ್ಕಿದು ನಿಮ್ಮ ಖಾತೆಗೆ ಇಷ್ಟು ದಿವಸ ಹೇಗೆ ಹಣ ಬರ್ತಿತ್ತೋ ಇನ್ನು ಮುಂದೆನೂ ಅದು ಹಣ ಬರೋದು ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಇದಿಷ್ಟೇ ನಮ್ಮ ಸರ್ಕಾರದಿಂದ ಈ ಸದ್ಯಕ್ಕೆ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಿಮಗೆ ದಿನಸಿ ಕಿಟ್ ಕೊಟ್ಟರೆ ಚೆನ್ನಾಗಿರ್ತಿತ್ತಾ ಅಥವಾ ಅಕ್ಕಿ ಕೊಟ್ಟರೆ ಚೆನ್ನಾಗಿರ್ತಿತ್ತಾ ಅಥವಾ ಹಣನೇ ಬೇಕಾ ನಿಮಗೆ ಅನ್ನೋದು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಿಮಗೆ ಮಾಹಿತಿ ಉಪಯೋಗ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much friends. Thank you.